ಸಾವಿರಾರು ಕೋಟಿ ರೂಪಾಯಿ ಇದೆ ಅದನ್ನ ಏನಾದರೂ ಮಾಡಿ ಉಪಯೋಗ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮತ್ತೆ ಪ್ರತಿ ಜಿಲ್ಲೆಗೆ ಒಂದು ವಸತಿ ಶಾಲೆಯನ್ನು ತಗಿಬೇಕು ಅನ್ನುವಂತ ಉದ್ದೇಶ ಯಾಕೆ ನಿಮ್ ಸರ್ಕಾರದಲ್ಲಿ ಕೂಡ ರೆಸಿಡೆನ್ಷಿಯಲ್ ಸ್ಕೂಲ್ ತೆಗೆದಿ ಬಿ ಇದೆ ವಾಲ್ಮೀಕಿಲಿ ಎಲ್ಲಾ ಇಲಾಖೆಯಿಂದ ರೆಸಿಡೆನ್ಷಿಯಲ್ ಸ್ಕೂಲ್ ಗಳು ತೆಗೆತವಿಲ್ಲ ನೀವು ಹೇಳದ್ರೆ ರೆಸಿಡೆನ್ಷಿಯಲ್ ಸ್ಕೂಲ್ ಬಂದ ತಕ್ಷಣ ಗೌರ್ಮೆಂಟ್ ಶಾಲೆಗಳು ಅಂದ್ರೆ ಏನ್ ಗೌರ್ಮೆಂಟ್ ರೆಸಿಡೆನ್ಶಿಯಲ್ ಸ್ಕೂಲ್ ತಗಿಬಾರ್ದು ಯಾವ್ದು ಇಲಾಖೆ ತೆಗಿಬಾರ್ದಾ ನೀವು ಕೇಳ್ತಕ್ಕಂಥದ್ದು ಯು ಮಿಡ್ ಟು ಸೇವ್ ಇ ಶುಡ್ ನಾಟ್ ಹ್ಯಾವ್ ಎನಿ ಗೌರ್ಮೆಂಟ್ ರೆಸಿಡೆನ್ಶಿಯಲ್ ಸ್ಕೂಲ್ ಅಟ್ ಆಲ್ ವಾಟ್ ಯುರ್ ಟಾಕಿಂಗ್ ಬಿ ಕ್ಲಿಯರ್ ಆನ್ ದ ವೇ ಯು ಆರ್ ಟ್ರೈ ಟು ಸೇಸ್ ರೆಸಿಡೆನ್ಶಿಯಲ್ ಸ್ಕೂಲ್ ಗಳು ತೆಗೆದು ಬಿಟ್ಟರೆ ಗೌರ್ಮೆಂಟ್ ಶಾಲೆಗಳು ಏನು ಅಂತ ಹೇಳಿದ್ರೆ ವೆರಿ ವೆರಿ ವ್ಯಾಲಿಡ್ ಪಾಯಿಂಟ್ ಸೊ ಅಂದ್ರೆ ರೆಸಿಡೆನ್ಷಿಯಲ್ ಸ್ಕೂಲ್ ಗಳು ತೆಗಿಬಾರ ನೀವು ಹೇಳಿರ್ತಕ್ಕಂಥದ್ದು ಯಾಕೆ ನಾನು ಎದ್ದ ಹೇಳ್ತಾ ಇದ್ದರೆ ನಿಮ್ ನೌನ ನಮ್ಗೆ ಅರ್ಥ ಆಗುತ್ತೆ ಅರುಣ್ ಅವರು ನಾನು ಅಲ್ಲೇ ಬಂದಾಗ ಕ್ರೀಚ್ ಬಗ್ಗೆ ಮಾತಾಡದೆ ಕ್ರೀಚ್ ಬಗ್ಗೆ ನಾವಿಬ್ಬರು ಮಾತಾಡಿದೆ ಅವರು ನಾನು ಇಲ್ಲಿ ಈಗ ಮಾತನಾಡಬೇಕಂತಂದ್ರೆ ಯಾವ್ದು ಸುಮ್ನೆ ನಾನು ಸುಳ್ಳಾದಂತ ಮಾಹಿತಿ ಇಲ್ಲಿ ಸದನಕ್ಕೆ ಕೊಡಕ್ಕೆ ಬರಲ್ಲ ಕ್ರೀಚ್ ನಲ್ಲಿ ನಾನೇ ಸ್ವತಃ ಕೂಡ ಹೋಗಿಲ್ಲ ಇವ್ರು ಯಾವಾಗ್ಲೂ ಏನೇ ಆಗ್ತದಂತಾರೆ ಇವ್ರು ಯಾರು ಕನ್ಸ್ಟ್ರಕ್ಷನ್ ವರ್ಕರ್ಸ್ ಇರ್ತಾರೆ ಅವ್ರ ಬೈ ಅಂಡ್ ಲಾಸ್ ಆರ್ ಒನ್ಲಿ ಟ್ರಾನ್ಸಿಟ್ ಫಾರ್ಮ್ ಇರ್ತಾರೆ ಟೆಂಪ್ರವರಿಯಾಗಿ ಹದಿನೈದು ಕನ್ಸಲ್ಲಿ ಬರ್ತಾರೆ ನಲವತ್ತು ದಿವಸ ಕೆಲಸ ಮಾಡ್ತಾರೆ ಅರ್ವತ್ ದಿವಸ ಕೆಲಸ ಮಾಡಿ ಹೋಗ್ತಾರೆ ನಾವಿದು ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡೋದ್ರಿಂದ ಅವ್ರ ಮಕ್ಕಳನ್ನ ರೆಸಿಡೆನ್ಸಿಯಲ್ ಸ್ಕೂಲ್ ಹಾಕಿ ಎಲ್ಲನ ಕೆಲಸಕ್ಕೆ ಹೋದ್ರ ಪರವಾಗಿಲ್ಲ ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ವೇರ್ ವಿಡ್ ಜಸ್ಟ್ ರೀಡ್ ಇಟ್ ಟು ಯು ಇದು ಕೇಂದ್ರ ಸರ್ಕಾರ ಒಪ್ತಾ ಇರಲಿಲ್ಲ ಮೊದ್ಲು ಇದು ಯಾವುದೇ ಸ್ಕೂಲ್ಗಳಿಗೆ ದುಡ್ಡು ಕೊಡ್ಲಿಕ್ಕೆ ಕೇಂದ್ರ ಸರ್ಕಾರ ಮೊದಲು ಒಪ್ತಾನೆ ಇರಲಿಲ್ಲ ಆಮೇಲೆ ಈ ದುಡ್ಡು ಏನಿದೆ ಆಸ್ ಯು ಮೋರ್ ಹ್ಯಾಪಿ ಟು ಟು ಅದರ್ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕೊಡ್ಲಿಕ್ಕೆ ಮೋರ್ ಕಾಜ್ ಇದೆ ಅಷ್ಟೇ ನಮಗೂ ಸ್ವಲ್ಪ ಮಟ್ಟಿಗೆ ಕಾಜ್ ಇದೆ ನಮ್ಮಿಬ್ರು ಕಾಮನ್ ಸೆನ್ಸ್ ಸೇಮ್ ಇದೆ ಬಟ್ ದ ಪ್ರಾವಿಜನ್ ಆಫ್ ಡಸ್ ನಾಟ್ ಅಗ್ರಿ ಟು ದಿಸ್ ಇಟ್ ಸೇಸ್ ಇಟ್ ಯೂಸ್ ವೆಲ್ಫೇರ್ ಫಾರ್ ದೆಮ್ ಇನಿ ಸೆಸ್ ಕಲೆಕ್ಟ್ ಆನ್ ದ ಲೇಬರ್ ಇಟ್ ಸ್ಪೆಸಿಫಿಕ್ಲಿ ಸ್ಪೆಂಡ್ ಫಾರ್ ದೆಮ್ ಅನ್ನೋದಕ್ಕೆ ಒಂದು ಕಾನೂನು ಇದೆ ನಾನು ಯಾವುದೋ ಒಂದು ಸೆಸ್ ಕಲೆಕ್ಟ್ ಮಾಡಿದ್ರೆ ಬೇರೆ ಕೂಡ ಬರಲ್ಲ ಈಗ ಟ್ರಾನ್ಸ್ಪೋರ್ಟ್ ನಾನ್ ಸೆಸ್ ಕಲೆಕ್ಟ್ ಮಾಡಿದ್ರೆ ನವೀನ್ ಅವರು ಕೇಳಿಕೊಳ್ಳಿ ಇಫ್ ಐ ಕಲೆಕ್ಟ್ ಸೆಸ್ ಫ್ರಮ್ ಟ್ರಾನ್ಸ್ಪೋರ್ಟ್ ಐ ಕೆ ನಾಟ್ ಗಿವ್ ಟು ಇನ್ಆರ್ಗನೈಸ್ ಸೆಕ್ಟರ್ ಸೊ ಹಂಗಾಗಿ ನ ಏನ್ ಕಲೆಕ್ಟ್ ಮಾಡ್ತಾ ಇದೀವಿ ಕೇಂದ್ರ ಸರ್ಕಾರ ಆಗಿರ್ಲಿ ಸುಪ್ರೀಂ ಕೋರ್ಟ್ ಆಗಿರ್ಲಿ ವೆರಿ ಸ್ಪೆಸಿಫಿಕ್ಲಿ ದಟ್ ದಿಸ್ ಮನಿ ಯೂಸ್ ಫಾರ್ ಓನ್ಲಿ ಫಾರ್ ಸಚ್ ಪೀಪಲ್ ಅನ್ನೋದಕ್ಕೆ ಇದು ಮಾಡ್ತಾ ಇರೋದು ನಾನು ನಿಮೆಲ್ಲರಿಕಿಂತ ಜಾಸ್ತಿ ನನಗೆ ಪ್ರಜರ್ ಇದೆ ನಾನು ಇರ್ತಕ್ಕಂಥ ಹುಬ್ಬಳ್ಳಿ ಧಾರವಾಡದಲ್ಲಿ ಎಷ್ಟು ಮಕ್ಕಳು ಹಾಸ್ಟೆಲ್ ದಿನ ನಮಗೆ ಪರಿಚಯ ಫೋನ್ ಮಾಡ್ತಾರೆ ಗೊತ್ತಾ ನಿಮಗೆ ಹಾಸ್ಟೆಲ್ಗೆ ದಿನಕ್ಕೆ ನಾನೀಗ ಕಳೆದ ಬಾರಿ ನಮ್ಮ ಸದ ನಮ್ಮ ಸರ್ಕಾರಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ ಇಪ್ಪತ್ತು ಹಾಸ್ಟೆಲ್ ಕೊಟ್ಟಿದ್ದಾರೆ ನಮಗೆ ಹುಬ್ಬಳ್ಳಿ ಇಪ್ಪತ್ತು ಹಾಸ್ಟೆಲ್ ಕೊಟ್ಟಿದ್ದಾರೆ ಇನ್ನೂ ಇವತ್ತಿಗೆ ಆಸ್ ಅಕ್ವೈರ್ ಫಿಫ್ಟಿ ಮೂರು ಹಾಸ್ಟೆಲ್ ಸ್ಟುಡೆ ಎಂಟು ಸಾವಿರ ಮಕ್ಕಳು ನಮಗೆ ಇವತ್ತು ಹಾಸ್ಟೆಲ್ಗೆ ಬೇಕು ಬೇಕು ಅಂತ ಕಳೆ ಬೀಳ್ತಾರೆ ಬೇರೆ ಬೇರೆ ಎಲ್ಲ ಜಿಲ್ಲೆಯಿಂದ ಹಾಸ್ಟೆಲ್ ಗಳು ಐಡಿಯಾ ಏನಿದೆ ದುಡ್ಡನ್ನ ಸದುಪಯೋಗ ಉಪಯೋಗ ಮಾಡ್ಕೋಬೇಕು ಉಪಯೋಗ ಆಗ್ಬೇಕು ಕನ್ಸ್ಟ್ರಕ್ಷನ್ ಮಕ್ಕಳು ಯಾಕೆ ಬೋರ್ಡಿಂಗ್ ಸ್ಕೂಲ್ ಅಲ್ಲಿ ಹೋಗ್ಬಾರ್ದಾ ಬಡ ಮಕ್ಕಳು ಕನ್ಸ್ಟ್ರ ಹೋಗ್ಬಾರ್ದಾ ಆಯ್ತು ಬೋರ್ಡಿಂಗ್ನಾಗ ಎಲ್ಲ ಕನ್ಸ್ಟ್ರಕ್ಷನ್ ಮಕ್ಕಳಿಗೆ ನೀವು ಜಾಗ ಕೊಡ್ತೀರ ಅಲ್ಲಿ ಬಿಸ್ ಬೇಸ್ ಟು ಗೆಟ್ ಇನ್ ಟು ಬೋರ್ಡಿಂಗ್ ಸ್ಕೂಲ್ ಏನಿದೆ ಪ್ರಿಯಾರಿಟಿ ನೈಂಟಿ ಪ್ಲಸ್ ಇರಬೇಕು ನೈಂಟಿ ಫೈ ಇರಬೇಕು ನೈಂಟಿ ಕಿನ್ನ ಕೆಮ್ಮ ಕಮ್ಮಿ ಮಕ್ಕಳಿದ್ರೆ ನಿಮಗೆ ಒಬಿಸಿ ಸೀಟ್ಗಳೇ ಸಿಗದಲ್ಲ ರಿಟರ್ನ್ ಎಕ್ಸಾಮ್ ಇದೆ ಇದು ಯಾರು ಹೋಗ್ತಾರೆ ಇಲ್ಲಿ ಬೇಲ್ದಾರು ಪೇಂಟರು ಕಾರ್ಪೆಂಟರು ಟೈಲ್ ಮಾಡೋರು ಇಂಥ ದೊಡ್ಡರು ಮಕ್ಕಳು ಹೋಗೋದು ಶಾಲೆಗಳಿಗೆ ಯಾರು ಹೋಗ್ತಾರೆ ಇಲ್ಲಿ ಈ ಶಾಲೆಗಳು ಹೋಗೋರು ಯಾರು ಹೂ ಆರ್ ದಿಸ್ ಪೀಪಲ್ ಹೂ ಆರ್ ದಿ ಸ್ಟೂಡೆಂಟ್ಸ್ ಹೂ ಆರ್ ದಿ ಸ್ಟೂಡೆಂಟ್ಸ್ ಗೋಯಿಂಗ್ ಯಾರು ಅಲ್ರೆಡಿ ಕಾಂಪಿಟೇಷನ್ ಇಲ್ಲ ಅಟ್ ಲೀಸ್ಟ್ ಅವರೇ ಹೋಗ್ತಾರಲ್ಲ ಕಾಂಪಿಟೇಷನ್ ಕೂಡ ಅವರೇ ಹೋಗ್ತಾರಲ್ಲ ಐದರ್ ಐದರ್ವೆ ಈ ಒಂದು ಕಾಂಪಿಟೇಷನ್ ಓನ್ಲಿ ಕನ್ಸ್ಟ್ರಕ್ಷನ್ ಲೇಬರ್ ಓನ್ಲಿ ಇಟ್ ಬೆನಿಫಿಟ್ ಚಿಲ್ಡ್ರನ್ಗೋ ಇಟ್ಲಿ ಕಲೆಕ್ಟಿಂಗ್ ಸೆಸ್ ಫ್ರಾಮ್ ದೆಮ್ ದೇ ಆರ್ ಅರ್ನಿಂಗ್ ಫಾರ್ ದಿಸ್ ನೀವು ಹೇಳೋ ಪಾಯಿಂಟ್ ವ್ಯಾಲಿಡ್ ಇದೆ ಐ ಅಂಡರ್ಸ್ಟುಡ್ ವೆರ್ ಯಾವ ಕಮಿಂಗ್ ಫ್ರಮ್ ವಾಟ್ ಯು ಸೆಡ್ ಇಸ್ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಬೇರೆ ಇಲಾಖೆಯಲ್ಲಿ ಅವರಿಗೆ ತೊಂದರೆ ಆಗ್ತದೆ ನೀವು ಆ ದುಡ್ಡನ್ನ ಕೊಡಿ ಇಫ್ ದೇರ್ ವಾಸ್ ಅ ಪ್ರಾವಿಜನ್ ನಿಮ್ ಸರ್ಕಾರನೇ ಮೊದ್ಲು ಕೊಟ್ಟು ಬಿಡ್ತಾ ಇತ್ತು ಎಲ್ಲ ಸರ್ಕಾರಗಳು ಕೊಡ್ತಾ ಇದ್ವು ಈ ದುಡ್ಡು ಏನಿದೆ ನಿಮ್ಮ ನಿಮ್ಮ ಕಾಲದಲ್ಲಿ ಕೂಡ ಸುಮಾರು ಆರೂವರೆ ಏಳು ಸಾವಿರ ಕೋಟಿ ಖರ್ಚಾಗಿದೆ ಐ ನಾಟ್ ಬ್ಲೇಮಿಂಗ್ ಯು ದರ್ ಇಸ್ ನೋ ಪ್ರಾವಿಷನ್ ಟು ಗಿವ್ ಇಫ್ ದರ್ ಪ್ರಾವಿಜನ್ ಇವರ್ ಗೋರ್ಮೆಂಟ್ ಐ ಸ್ಟಾರ್ಟ್ ಟೂ ತೌಸಂಡ್ ಸೆವೆನ್ ಈ ಬೋರ್ಡ್ ಸ್ಟಾರ್ಟ್ ಆಗಿದ್ದು ಟೂ ತೌಸಂಡ್ ಸೆವೆನ್ ಟೂ ತೌಸಂಡ್ ತರ್ಟೀನ್ ಏಡ್ ಇಟ್ಟಿದ್ದು ಏಟೀನ್ ಟು ಟ್ವೆಂಟಿ ಐ ನೋ ಬೈ ಹಾರ್ಟ್ ಐ ಆಮ್ ರಿಯಲಿ ರೆಪೆಕ್ಟಿಂಗ್ ಯೋರ್ ಥಿಂಗ್ ದರ್ ಇಸ್ ನೋ ಪ್ರಾವಿಷನ್ ಟು ಗಿವ್ ಮನಿ ಟು ಎನಿ ಅದರ್ ಡಿಪಾರ್ಟ್ಮೆಂಟ್ ಇಫ್ ನಾಟ್ ವಿಡ್ ಲಾಂಗ್ ಬ್ಯಾಕ್ ಎನಿ ಸಬ್ಸಿಡಿ ಗೌರ್ಮೆಂಟ್ ಇಟ್ ಒಂದು ಇದು ಆರನೇ ಕ್ಲಾಸ್ನಿಂದ ಹನ್ನೇ ಕ್ಲಾಸ್ ತಕ್ಕ ಮಾಡ್ತಕ್ಕಂಥದ್ದು ಫ್ರಮ್ ಸಿಕ್ಸ್ ಟು ಟ್ವೆಲ್ತ್ ಮಾಡ್ತಾ ಇದ್ದೀವಿ ಫ್ಯೂಚರಿಸ್ಟಿಕ್ ಕೂಡ ಇಫ್ ಥಿಂಗ್ಸ್ ಗೋ ವೆಲ್ ಮೊದಲ ಹಂತದಲ್ಲಿ ಮಾಡ್ತಾ ಇದ್ದೀವಿ ಇನ್ನ ಡಿಮ್ಯಾಂಡ್ ಇದೆ ಬಹಳಷ್ಟು ಎಮ್ ಎಲ್ ಎಕ್ ಕೊಡಿ ನಮಗ್ ಕೊಡಿ ಅಂತ ಹೇಳ್ತಿದ್ರೆ ಅದಕ್ಕಾಗಿ ಮಾಡ್ತಕ್ಕಂಥದ್ದು ನೀವೇನು ಹೇಳ್ತಾ ಇದೀರಿ ದಿಸ್ ಮನಿ ನಾಟ್ ಬಿ ಡೈವರ್ಟೆಡ್ ಇಲ್ಲಿ ಯಾವುದೇ ಲೇಬರ್ ಮಿನಿಸ್ಟರ್ ಆಗಿರ್ಲಿ ಯಾವುದೇ ಸರ್ಕಾರ ಬರಲಿ ಈ ದುಡ್ಡನ್ನ ಬೇರೆ ಇಲಾಖೆಗೆ ಡೈವರ್ಟ್ ಮಾಡಕ್ ಬರೋ ಹಂಗಾಗಿ ಈ ಕನ್ಸ್ಟ್ರಕ್ಷನ್ ದುಡ್ಡು ಏನಿದೆ ಸೆಸ್ ದುಡ್ ಏನಿದೆ ಕನ್ಸ್ಟ್ರಕ್ಷನ್ ಅವ್ರಿಗೆ ಕೊಡಬೇಕಂತ ಕಾಯ್ದೆ ಬೈಟ್ ಬೈಸ್ ವೈ ಸೊ ಅಪರೆನ್ಷನ್ ನಿಮ್ಗೆ ಏನಿದೆ ಯಾಕೆ ಕಟ್ತಾ ಇದೀವಿ ಇದು ಕಟ್ಬಿಟ್ಟು ನಾವು ನಡೆಸಲ್ಲ ಶಿಕ್ಷಣ ಕೊಡಬೇಕು ಅನ್ನೋದು ಮಹತ್ವದ ಉದ್ದೇಶ ಆದರೂ ಕೂಡ ಆ ಮಕ್ಕಳು ಮಾತ್ರ ಪ್ರತ್ಯೇಕವಾಗಿಟ್ಟರೆ ಅವ್ರು ಮುಖ್ಯವಾಹಿನಿಗೆ ಬರೆಯೋದು ಹೇಗೆ ಒಂದ್ ಕೀಳರ್ಮೆ ಬರಲ್ವಾ ಇದರಲ್ಲಿ ಸಭಾಧ್ಯಕ್ಷರೇ ಇದು ಎಸ್ ಸಿ ಹಾಸ್ಟೆಲ್ ಹಾಸ್ಟೆಲ್ ಅಥವಾ ಓಬಿಸಿ ಹಾಸ್ಟೆಲ್ ಥರ ಅಲ್ಲ ಯಾರು ಕನ್ಸ್ಟ್ರಕ್ಷನ್ ವರ್ಕರ್ ಇರ್ತಾನೆ ಅವ್ರ ಮಕ್ಕಳು ದಿಲ್ ಬಿ ಎಂಟರ್ ಫಾರ್ ದಿಸ್ ಗೋರ್ಮೆಂಟ್ ಆಫ್ ಇಂಡಿಯಾ ವೈಡ್ ಲೆಟರ್ ಡೇಟೆಡ್ ಸೆವೆನ್ ಸಿಕ್ಸ್ ಟೂಸನ್ ಸಿಕ್ಸ್ಟೀನ್ ಅಂಡರ್ ಸೆಕ್ಷನ್ ಸಿಕ್ಸ್ಟಿ ಆಫ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಆಕ್ಟ್ ಸಿಕ್ಸ್ ಅ ಡೈರೆಕ್ಷನ್ ಟು ಆಲ್ ಸ್ಟೇಟಿಂಗ್ ದಟ್ ನಾಟ್ ಟು ಸ್ಪೆಂಡ್ ಸೆಸ್ ಫಂಡ್ ಫಾರ್ ಕನ್ಸ್ಟ್ರಕ್ಷನ್ ಆಫ್ ಬಿಲ್ಡಿಂಗ್ ಫಾರ್ ಸ್ಕೂಲ್ಸ್ ಹಾಸ್ಪಿಟಲ್ಸ್ ಟ್ರೈನಿಂಗ್ ಸೆಂಟರ್ಸ್ ಲೇಬರ್ ಶೆಡ್ ಕಮ್ ನೈಟ್ ಶೆಲ್ಟರ್ ಅದು ಯಾವ್ದು ವೇಟಿಂಗ್ ಹಾಲ್ ಹಾಸ್ಟಲ್ಸ್ ಇನ್ನೂ ಮಾಡಬಾರ್ದು ನಮಗೆ ಕೇಂದ್ರ ಸರ್ಕಾರ ಗೈಡ್ ಲೈನ್ಸ್ however next subsequent argument, government of india had issued an amendment to all the states government wide its letter dated 1st of december 2023 wherein the provision has been created under the education assistance opening of special educational training institutions for the wards of registered boc workers ನೆಕ್ಸ್ಟ್ ದ ಕನ್ಸ್ಟ್ರಕ್ಷನ್ ಆಫ್ ದ ಸ್ಕೂಲ್ ಬಿಲ್ಡಿಂಗ್ಸ್ ಫಾರ್ ದ ವಾರ್ಡ್ಸ್ ಆಫ್ ಬಿಒಿ ವರ್ಕರ್ಸ್ ಮೇ ಬಿ ಡನ್ ಫ್ರಮ್ ದ ಬಿಒಿ ವೆಲ್ಫೇರ್ ಫಂಡ್ ಚೈಲ್ಡ್ ಸ್ಪೆಸಿಫಿಕ್ ಎಕ್ಸ್ಪೆಂಡಿಚರ್ ಲೈಕ್ ಯೂನಿಫಾರ್ಮ್ ಫುಡ್ ಬುಕ್ಸ್ ಎಕ್ಸೆಟ್ರಾ ಮೇ ಬಿ ಆಲ್ಸೋ ಬೋನ್ ಫ್ರಮ್ ದ ಸೆಸ್ ಫಂಡ್ ಅಂತ ಈ ತರ ಗೈಡ್ ಇದೆ ಹಂಗಾಗಿ ನಿಮ್ಮ ನಿಮಗೆ ಏನು ಆತಂಕ ಇದೆ ದಿಸ್ ವಿಲ್ ಬಿಫಿನೆಟ್ಲಿ ಆ ಸ್ಟ್ಯಾಂಡರ್ಡ್ ಒನ್ ಈ ಕೆಲವು ಕೆಲವು ಹಾಸ್ಟೆಲ್ಸ್ ಗಳು ಏನಿದಾವ ಡೆಫಿನೆಟ್ಲಿ ಎಲ್ಲ ಇಲಾಖೆಯಲ್ಲಿ ಸರಿ ಇಲ್ಲದ್ರು ಕೂಡ ಕೆಲವು ಹಾಸ್ಟೆಲ್ ಗಳು ಬಹಳ ಚೆನ್ನಾಗಿದಾವೆ ನಮ್ಮ ಹತ್ರ ದುಡ್ಡಿರೋದ್ರಿಂದ ಅವ್ರು ಕೇಳ್ತಾ ಇದ್ದಾರೆ ನಿಮ್ಮ ಹತ್ರ ದುಡ್ಡು ದುಡ್ಡು ಇದೆ ನಮ್ಮಲ್ಲಿ ಇವಾಗ ಸುಮ್ಮನೆ ಉದಾಹರಣೆಗೆ ಕೇಳ್ತದೆ ಅಲ್ಲಿ ನಮ್ಮ ಐವನ್ ಅವರು ಕೇಳ್ತಾರೆ ನೀವು ಎಷ್ಟು ಫೀಸ್ ದುಡ್ಡು ಎಷ್ಟು ನಮಗೆ ಬಂದ ತಕ್ಷಣ ಅದಕ್ಕೆ ಈಗ ಕಳೆದ ಮೂರು ವರ್ಷದಲ್ಲಿ ಹದಿನಾಲ್ಕು ಲಕ್ಷ ಮಕ್ಕಳಿಗೆ ದುಡ್ಡು ಕೊಟ್ಟಿದೀವಿ ನಾವು ಹದಿನಾಲ್ಕು ಲಕ್ಷ ಮಕ್ಕಳಿಗೆ ದುಡ್ಡು ಕೊಟ್ಟಿದೀವಿ ಕಳೆದ ಮೂರು ವರ್ಷದಲ್ಲಿ ಲಾಸ್ಟ್ ತ್ರೀ ಇಯರ್ಸ್ ಫೋರ್ಟೀನ್ ಗಿವನ್ ಮನಿ ಅಗೇನ್ ವಿ ಮಚ್ ಆಫ್ ಮನಿ ಐಡಿಯಾ ಇಸ್ ನಾವು ಕೂಡ ಬಡ ಮಕ್ಕಳಿಗೆ ಕಾರ್ಮಿಕರ ಮಕ್ಕಳಿಗೆ ಅನುಕೂಲ ಆಗ್ಬೇಕು ಅವ್ರಿಂದ ಸೆಸ್ ಬರೋದು ನಮಗ್ ಸಾವಿರಾರು ಕೋಟಿ ಸೆಸ್ ಬರ್ತಕ್ಕಂಥದ್ದು ಕಾರಣ ಅವ್ರಿದ್ದಾರೆ ಆ ದುಡ್ಡು ಅವ್ರ ಮಕ್ಕಳಿಗೆ ಅವ್ರಿಗೆ ಅನುಕೂಲ ಆಗ್ಲಿಕ್ಕೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಫರ್ದರ್ ಇಸ್ ಎನಿಥಿಂಗ್ ಯು ಪ್ಲೀಸ್ ಆಮ್ ರೆಡಿ ಟು ಲಿಸನ್ ಬಟ್ ನೀವು ಕೇಳ್ತಕ್ಕಂಥ ಫಂಡಮೆಂಟಲ್ ಪಾಯಿಂಟ್ ಬೇರೆ ಇಲಾಖೆಗೆ ದುಡ್ಡು ಕೊಡ್ಲಿಕ್ಕೆ ದರ್ ಇಸ್ ನೋ ಪ್ರಾವಿಜನ್ ಸರ್ ಹಂಗೇನ ಪ್ರಾವಿಜನ್ ಸೆಂಟ್ರಲ್ ಗೌರ್ಮೆಂಟ್ ಮಾಡಿದ್ರೆ ನಾಳೆ ಎಲ್ಲರೂ ಕೊಟ್ಟಬಿಡ್ಬೋದು ದರ್ ಇಸ್ ನೋ ವೇ ದಟ್ ಕೆನ್ ಬಿ ಡನ್ ಅಂತ ನನ್ನ ಅಭಿಪ್ರಾಯ ನವೀನ್ ಅವರು ಮಾತನಾಡಲಿ ಸಜೆಷನ್ ಏನಿತ್ತು ಈ ದುಡ್ಡನ್ನ ಬೇರೆ ಇಲಾಖೆ ಕೊಡ್ಬೇಕಂತ ಹೇಳಿದ್ರು ಅದಾದ್ಮೇಲೆ ಏನಾಯ್ತು ಇಲಾಖೆಗೆ ಕೊಡಬೇಡಿ ಇಲಾಖೆ ಕೊಡಕ್ ಬರದಲ್ಲ ಅಂತಂದ್ರಾಗ ಅವ್ರಿಗೆ ಸ್ಕಿಲ್ಲಿಂಗ್ ಹೆಂಗ್ ಮಾಡ್ತೀರ ಅಂತ ಕೇಳಿದ್ರು ಅವರಿಗೆ ಇಲಾಖೆಗೆ ದುಡ್ಡು ಕೊಟ್ಬಿಡ್ರಿ ಸ್ಕಿಲ್ಲಿಂಗ್ ಹೆಂಗ್ ಮಾಡ್ತೀರ ಅಂತ ಕೇಳಿದ್ರು ಅದಕ್ಕೆ ನಾವು ಕೂಡ ಮುಂದೆ ಸೆಂಟರ್ ಆಫ್ ಎಕ್ಸಲೆನ್ಸ್ ಮಾಡ್ತಾ ಇದೀವಿ ಸೆಂಟರ್ ಆಫ್ ಎಕ್ಸಲೆನ್ಸ್ ಏನ್ ಮಾಡ್ತಾ ಇದೀವಿ ಸಭಾಧ್ಯಕ್ಷರ ನಾನು ಬಹಳಷ್ಟು ಒಂದು ಒಂದು ಸಂದರ್ಭದಲ್ಲಿ ಸ್ಕಿಲ್ ಕೂಡ ಸ್ಕಿಲ್ ಕೂಡ ನನ್ನ ಕೈಯಲ್ಲಿತ್ತು ನಾವು ಮಕ್ಕಳನ್ನ ಬಹಳ ಜನಕ್ಕೆ ಸ್ಕಿಲ್ ಮಾಡ್ತೀವಿ ಸರ್ಟಿಫಿಕೇಟ್ ಗಳು ಕೊಡ್ತೀವಿ ನಲ್ವತ್ತು ಕೋಟಿ ಸರ್ಟಿಫಿಕೇಟ್ ಇದೆ ದೇಶದ ಜನ ಕೊಟ್ಟಿದ್ದವ್ರಿಗೆ ಆ ಸರ್ಟಿಫಿಕೇಟ್ ನಲ್ಲಿ ಯಾರಿಗೂ ಒಂದು ಕೆಲಸ ಸಿಗೋದಲ್ಲ ರೆಕಗ್ನೈಸ್ಡ್ ಆಫ್ ಗೋರ್ಮೆಂಟ್ ಗೌರ್ಮೆಂಟ್ ಆಫ್ ಇಂಡಿಯಾ ಇನ್ಸ್ಟ್ಯೂನ್ಸ್ಗಳದ್ದಾವೆ ಸ್ಟೇಟ್ ಇನ್ಸ್ಟಿಟಿಟ್ಯೂಸ್ ಇದ್ದಾವೆ ಬಹಳಷ್ಟು ಜನರ ಸರ್ಟಿಫಿಕೇಟ್ ಮನೆಗೆ ಒಂದು ಸಿಗ್ತಾವೆ ಹೋಗ್ರಿ ನಾನು ಮೊದಲನೇ ಬಾರಿಗೆ ಮಿನಿಸ್ಟ್ರಿ ಇದ್ದಾಗ ನಾನು ಕೇಂದ್ರ ಸರ್ಕಾರದ ರೂಢಿ ಸಾಹೇಬ್ ಇದ್ದು ಅಲ್ಲಿ ಹೋಗಿದ್ದು ಕೇಂದ್ರ ಸರ್ಕಾರದ ಒಂದು ಟಾರ್ಗೆಟ್ ಇತ್ತು ಎಲ್ಲರಿಗೆ ಸರ್ಟಿಫಿಕೇಟ್ ಕೊಡಬೇಕು ಹೇಳಿ ಈ ಸರ್ಟಿಫಿಕೇಟ್ ಟ್ರೈನಿಂಗ್ ಅಂತಕ್ಕಂಥದ್ದು ಕಾಲ ಕಾಲಕ್ಕೆ ಬದಲಾವಣೆ ಆಗುತ್ತೆ ಇದು ಸರ್ಟಿಫಿಕೇಟ್ ಯಾರು ಕೊಡಬೇಕು ಸರ್ಕಾರಗಳು ಕೊಡಬಾರ್ದು ಸರ್ಟಿಫಿಕೇಟ್ ನಾವು ಯಾವಾಗಲೂ ವ್ಯಕ್ ಇರದಲ್ಲ ಟ್ರೈನಿಂಗ್ ಏನ್ ನಡೀತಕ್ಕಂಥದ್ದು ಇಂಡಸ್ಟ್ರಿಯವ್ರಿಗೆ ಬರ್ತದೆ ಇಂಡಸ್ಟ್ರಿ ಪೀಪಲ್ ವಿಲ್ ಬಿ ಹಾವಿಂಗ್ ಬೆಟರ್ ನೋಸ್ ಟು ಗಿವ್ ವಾಟ್ ಆಫ್ ಟ್ರೇಡ್ ಮಾಡಬೇಕು ಟ್ರೇಡ್ ಯಾವ ರೀತಿ ಸಿಲ್ಬಸ್ ಸೆಟ್ ಮಾಡ್ಬೇಕಂತ ಸ್ಟೇಟ್ ಸರ್ಕಾರಕ್ಕಿನ ಟ್ರೇಡ್ ಯೂನಿಯನ್ ಅವರಿಗೆ ಟ್ರೇಡ್ ನಡೆಸ್ತಕ್ಕಂಥ ಅದಕ್ಕಾಗಿ ನಾವು ಮುಂದ ಬರ್ತಕ್ಕಂಥ ಎರಡು ಸೆಂಟರ್ ಆಫ್ ಎಕ್ಸಲೆನ್ಸ್ ತರ್ತಾ ಇದ್ದೀವಿ ಅಲ್ಲಿ ಏನ್ ಮಾಡ್ತಾ ಇದೀವಿ ಅಂದ್ರೆ ಇದೇ ಲೇಬರ್ ಯಾರು ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ ಲೇಬರ್ ಸರ್ ಅವರಿಗೆ ಸಂಪೂರ್ಣ ಟ್ರೇಡ್ ನ್ಯಾಷನಲ್ ಲೆವೆಲ್ ಅಲ್ಲಿ ಟ್ರೇಡ್ ಮಾಡತಕ್ಕಂಥದ ಮುಂದೆ ತರ್ತಾ ಇದ್ದೀವಿ ದಟ್ ಟುಕ್ ಟು ಇರ್ಸ್ ಟು ಕಮ್ ಟು ದಿಸ್ ಲೆವೆಲ್ ಹಿಂಗೇನೋ ಮಾಡಿ ಸುಮ್ಮನೆ ಬಿಲ್ಡಿಂಗ್ ಮಾಡೋ ಟ್ರೈನಿಂಗ್ ಕೊಡಕ್ಕೆ ಬರಲ್ಲ ಯಾ ಟ್ರೈನ್ ಮಾಡಬೇಕು ಹು ಆಸ್ ಟು ಟ್ರೈನ್ ಇಸ್ ಇಟ್ ಸೋ ಈಸಿ ಟು ಟ್ರೈನ್ ಟುಮಾರೋ ಅದಕ್ಕೆ ಎಲ್ಲಾ ಫಾರ್ ಎಕ್ಸಾಂಪಲ್ ಆಟೋಮೇಟಿವ್ ಸ್ಪೇಸ್ ಆಟೋಮೇಟಿವ್ ಸ್ಪೇಸ್ ಇರ್ತಕ್ಕಂಥ ಎಲ್ಲ ಇಂಡಸ್ಟ್ರಿಗಳು ಕರೆಸ್ತಾ ಇದ್ದೀವಿ ಫಾರ್ ಎಕ್ಸಾಂಪಲ್ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್ ಇರ್ತಕ್ಕಂಥ ಕ್ರೀಡೆ ಇರ್ತಕ್ಕಂಥ ಎಲ್ಲ ಇಂಡಸ್ಟ್ರಿಯವರನ್ನು ಕರೆಸ್ತಾ ಇದೀವಿ ಫಾರ್ ಎಕ್ಸಾಂಪಲ್ ಎಲೆಕ್ಟ್ರಾನಿಕ್ಸ್ ಎಲೆಕ್ಟ್ರಾನಿಕ್ಸ್ ಇರ್ತಕ್ಕಂಥ ಎಲ್ಲ ಇಂಡಸ್ಟ್ರಿಯವರಿಗೆ ಕರೆಸ್ತಾ ಇದೀವಿ ಒಂದು ನೋಡಲ್ ಕಂಪನಿ ಕರೆಸ್ತಾ ಇದೀವಿ ಇದನ್ನ ಮಾಡ್ಲಿಕ್ಕಿನವರಿಗೆ ಇಷ್ಟೆಲ್ಲ ಒದ್ದಾಡೋದು ನಮ್ಗೆ ಎರಡು ವರ್ಷ ತಾಗಿದೆ ಪ್ಲಾನ್ ಅಪ್ರೂವ್ ಆಗಿದೆ ಇನ್ನೊಂದು ಸದಸ್ಯದಲ್ಲಿ ಮುಖ್ಯಮಂತ್ರಿ ಅವರಿಗೆ ನಾವು ಇದನ್ನ ಪ್ರೆಸೆಂಟೇಷನ್ ಕೊಡ್ತಾ ಇದ್ದೀವಿ ಇನ್ನೊಂದು ತಿಂಗಳಲ್ಲಿ ಎರಡು ಪ್ರಾಥಮಿಕವಾಗಿ ಎರಡು ಬಾರಿ ಒಂದು ಧಾರವಾಡ ಜಿಲ್ಲೆಯಲ್ಲಿ ಒಂದು ಮೈಸೂರು ಭಾಗದಲ್ಲಿ ಎರಡು ಪ್ರಾರಂಭ ಮಾಡ್ಬೇಕಂತ ನಮ್ಮ ಬೋರ್ಡ್ ವತಿಯಿಂದ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ ಮುಂದೆ ಬರ್ತಕ್ಕಂಥ ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಇಲ್ಲಿ ಉತ್ತರ ಇದೆ ಇಟ್ಸ್ ನಾಟ್ ದಟ್ ವಿ ಆರ್ ನಾಟ್ ಪ್ಲಾನಿಂಗ್ ನೀವು ಪ್ರಾರಂಭದಲ್ಲಿ ಏನು ಹೇಳ್ಬಿಟ್ರಿ ಅವ್ರಿಗೆ ರೊಕ್ಕ ಕೊಡ್ರಿ ಅಂತ ಹೇಳಿದ್ರಿ ನಾ ಅವ್ರಿಗೆ ರೊಕ್ಕ ಕೊಟ್ಟರೆ ಮತ್ತೆ ಟ್ರೈನಿಂಗ್ ಆಗುತ್ತೆ ಎಲ್ಲ ಅಲ್ಲಿಗೆ ಬರೋದು ನೀವು ಮಾತಾಡಿ ನಿಮ್ಲತಾ ಕುಂದ್ಕೊಂಡು ಮಾತಾಡಬಾರದು ಬೇಡಬೇಡಿ ಅಲ್ಲಮ್ಮ ಪೂರ್ಣ ಪರಿಚಯ ಕೊಡೋದು ಕೊಡಿ ಸೆಂಟ್ ಅಲ್ಲಿ ಮಾಡ್ತೀವಿ ಅದು ಯಾಕಂದ್ ಝೋನ್ ವೈಸ್ ಮಾಡ್ತೀವಿ ಅಮ್ಮ ಎಲ್ಲಾ ಝೋನ್ ಮಕ್ಕಳಲ್ಲಿ ಬರ್ತಾರೆ ಇಟ್ ವಿಲ್ ಬಿ ಬೋರ್ಡಿಂಗ್ ಸುಮಾರು ಏಳು ಸಾವಿರ ಜನಕ್ಕೆ ಅಟ್ ಎಟ್ ಟೈಮ್ ನಾವು ಟ್ರೈನ್ ಮಾಡತಕ್ಕಂಥ ವ್ಯವಸ್ಥೆಗೆ ಒಂದ್ ಪ್ರಯತ್ನವನ್ನು ಮಾಡ್ತಾ ಇದೀವಿ ಸೊ ನಿಮ್ ಗಮನಕ್ಕೆ ಬಿಕಾಸ್ ಯು ಸೆಟ್ ನೀವು ಕನ್ಸ್ಟ್ರಕ್ಷನ್ ಲೇಬರ್ಸ್ ಏನ್ ಮಾಡ್ತೀರಾ ಅಂತ ಹೇಳಿದ್ರೆ ಅದಕ್ಕೆ ನಾವು ಮಾಡ್ತಕ್ಕಂಥದ್ದು ಇದು ಎಜುಕೇಶನ್ ಬಗ್ಗೆ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಹೌ ಮಚ್ ಮನಿ ಸ್ಪೆಂಡ್ ಫಾರ್ ಎಜುಕೇಶನ್ ಅಂತಕ್ಕಂಥದ್ದು ನೀವು ನೋಡ್ತಾ ಇದ್ದಾರೆ ಎಜುಕೇಶನ್ ಗೆ ನಾವು ಮಕ್ಕಳಿಗೆ ದುಡ್ಡು ಬಹಳ ಕೊಟ್ಟಿದ್ದೇವೆ ನೀವು ಕೇಳಿದ ತಕ್ಷಣ ಅದಕ್ಕೆ ನಾನು ಇದೆ ನಿಮ್ಗೆ ಮಾಹಿತಿ ನಾನು ಇಲ್ಲಿ ಸದನಕ್ಕೆ ಹೇಳಿಕ ಇಚ್ಛೆ ಬಯಸ್ತೀನಿ ಇಲ್ಲಿವರೆಗೆ ಎಜುಕೇಶನ್ ಅಸಿಸ್ಟೆನ್ಸ್ ಬಿಟ್ವೀನ್ ಎರಡು ಸಾವಿರ ಆರಿಂದ ಎರಡು ಸಾವಿರ ಏಳುವರೆಗೆ ಎರಡು ಸಾವಿರ ಇಪ್ಪತ್ಮೂರು ಇಪ್ಪತ್ಮೂರ ಎರಡು ಸಾವಿರದ ಆರನೇ ಇಸ್ವಿಯಿಂದ ಎರಡು ಸಾವಿರದ ಇಪ್ಪತ್ತ್ ಮೂರನೇ ನಾವು ಟೋಟಲ್ ಮಕ್ಕಳಿಗೆ ಹನ್ನೆರಡು ಲಕ್ಷ ಮಕ್ಕಳಿಗೆ ಮಾತ್ರ ನಾವು ಅಸಿಸ್ಟೆನ್ಸ್ ಕೊಟ್ಟಿರೋದು ಕಳೆದ ಮೂರು ವರ್ಷದಲ್ಲಿ ಹದಿನಾಲ್ಕು ಲಕ್ಷ ಮಕ್ಕಳಿಗೆ ಅಸಿಸ್ಟೆನ್ಸ್ ಕೊಟ್ಟಿದ್ದೀವಿ ಇಲ್ಲಿವರೆಗೆ ಇವರು ಪೇಡ್ ಅಮೌಂಟ್ ಇರ್ತಕ್ಕಂಥ ಸಾವಿರ ಕೋಟಿ ಇದ್ರೆ ನಾವು ಕಳೆದ ಮೂರು ವರ್ಷದಲ್ಲಿ ಸಾವಿರ ಕೋಟಿ ಕೊಡ್ತಾ ಇದ್ದೀವಿ ಅದು ಒಂದೇ ವರ್ಷ ಯಾಕೆ ಜಂಪ್ ಆಯ್ತದೆ ಸರ್ ಅಂತಂದು ಹೇಳಿದ್ರೆ ಅವ್ರು ಹೇಳಿದ್ರು ವ್ಯಾಲಿಡ್ ಕೂಡ ಇರ್ಬೋದು ರೀಸನ್ ಕೋವಿಡ್ ನಲ್ಲಿ ಜಾಸ್ತಿ ಕೊಟ್ಟರು ಅಂತ ಹೇಳಿರ್ತಕ್ಕಂಥ ಕೋವಿಡ್ ಟೈಮ್ ನಲ್ಲಿ ಕೊಡ್ಲಿ ಜಾಸ್ತಿ ದಟ್ಸ್ ಓಕೆ ಎವ್ರಿ ಗೋರ್ಮೆಂಟ್ ಪ್ರಿಯೋಗಿಟಿ ಟು ಗಿ ಮೋರ್ ಅರ್ಲೆಸ್ ಬಿಕಾಸ್ ಗೇ ಮೋರ್ ಐ ನೆವರ್ ಕ್ರಿಟಿಸೈಸ್ ಇಟ್ ಬಿಕಾಸ್ ದೇ ಗೇವ್ ಮೋರ್ ಡಿಸ್ಪ್ರೊಫೆಷನ ಕೊಟ್ಟರು ಅನ್ನೋದಕ್ಕೆ ಬಹಳ ಅಪ್ಲಿಕೇಶನ್ಸ್ಗಳು ಬಂದು ಐ ಡಿಡ್ ನಾಟ್ ಶೆ ವೈ ಡಿಡ್ ದ ಗಿವ್ ಇಫ್ ಸಂಬಸ್ಟೇಕ್ ಟೆನ್ ಥೌಸಂಡ್ ಟು ಫೋರ್ಟಿ ತೌಸಂಡ ಐ ಕ್ಯಾನ್ ಕ್ಷೇನ್ ಆಯ್ಕೆ ಆನ್ಲಿ ಪುಟ್ಟ ಮೈ ವ್ಯವಸ್ಟು ಇನ್ ಫ್ರಂಟ್ ಆಫ್ ಯು ಐ ಆಮ್ ನಾಟ್ ಅಪೋಸಿಂಗ್ ಇಟ್ ಜಾಸ್ತಿ ದುಡ್ಡು ಕೊಟ್ಟ ತಕ್ಷಣ ನಮಗೆ ಹದಿಮೂರುವ ಲಕ್ಷ ಕೇಶವನ್ನು ಬಂತು ನಮಗೆ ಅಪ್ಲಿಕೇಶನ್ ಬಂತು ಅದರಲ್ಲಿ ನಾವು ಇವತ್ತು ಹತ್ತು ಲಕ್ಷ ಅಂದ್ರೆ ನಾವು ಬಂದ ಮೇಲೆ ಮೂರು ವರ್ಷದಲ್ಲಿ ಹದಿನಾಲ್ಕು ಲಕ್ಷ ಜನಕ್ಕೆ ಮಕ್ಕಳಿಗೆ ದುಡ್ಡು ಕೊಟ್ಟಿದ್ದೇವೆ ಸೊ ಹಂಗಾಗಿ ಇದ್ರ ಬಗ್ಗೆ ಸಮರ್ಪಕವಾಗಿ ನಮಗೆ ಅವಕಾಶ ಇದೆ ಇದಕ್ಕೆ ಮಾಡ್ತಕ್ಕಂಥ ಉದ್ದೇಶ ಯಾರು ನಮ್ಮ ಲೇಬರ್ ಮಕ್ಕಳ ಕನ್ಸ್ಟ್ರಕ್ಷನ್ ಲೇಬರ್ ಮಕ್ಕಳಿಗೆ ಅವ್ರಿಗೆ ಗುಣಮಟ್ಟದ ಶಿಕ್ಷಣ ಸಿಗ್ಬೇಕು ನೀವು ಹೇಳ್ತಾ ಇದೀರಿ ಬಹಳ ಜನ ಹೊರಗ್ನವರು ಹೊರಗ್ನವ್ರು ಬಂದು ಯಾರು ರಿಜಿಸ್ಟರ್ ಆಗೋದಿಲ್ಲ ಅದ ಒಂದು ಸದಿ ನಿಮಿಷ ಮಾತಾಡ್ತೀನಿ ವರಾಂಗ್ನವ್ರು ರಿಜಿಸ್ಟರ್ ಮಾಡ್ಕೋಂಗಿಲ್ಲ ಅಣ್ಣ ಬಂದ್ಮೇಲೆ ಅವ್ರು ಬರ್ತಾರದನೇ ದಿವಸ ಕೆಲಸ ಮಾಡಿ ಹೋಗ್ತಾರೆ ನಮ್ಮಲ್ಲಿ ಇರ್ತಕ್ಕಂಥವ್ರು ಐವತ್ತಾರು ಲಕ್ಷ ಏನ ಜನ ರಿಜಿಸ್ಟರ್ಡ್ ಆಗಿದ್ದಾರೆ ನಮ್ಮಲ್ಲಿ ಇರ್ತಕ್ಕಂಥದ್ದು ಕೇವಲ ಐದ್ನೂರು ಜನ ಮಾತ್ರ ನವೀನ್ ಸಾಹೇಬ್ರು ಹೇಳ್ಬಿಟ್ರು ನೀವು ಹೋಗಲ್ಲ ಹೆಂಗ್ ಪ್ರಾಕ್ಟಿಕಲಿ ಆಗಲ್ಲ ನವೀನ್ ನವೀನವರೆ ಇಟ್ಸ್ ರಿಯಲಿ ಇಂಪಾಸಿಬಲ್ ಯು ಶುಡ್ ಅಂಡರ್ಸ್ಟ್ಯಾಂಡ್ ಗೆಟ್ ಇನ್ ಟು ಶೂಸ್ ಡೆಫಿನೆಟ್ಲಿ ಯು ನೋ ಟೈಮ್ಸ್ ವೆದರ್ ಯು ಗಾಟ್ ಇನ್ಫಾರ್ಮೇಶನ್ ಆರ್ ನಾಟ್ ಇಫ್ ಹ್ಯಾ ಗಾಟ್ ಎನಿ ರಾಂಗ್ ಒಪಿನಿಯನ್ ಅಟ್ ಮೀ ಪ್ಲೀಸ್ ಯು ಕೆನ್ ಕಾಲ್ ಮಿ ಎಸ್ ಅ ಫ್ರೆಂಡ್ ಐಲ್ ಬಿಟ್ ಐ ಬಿ ಓಪನ್ ಟು ಸ್ಪೀಕ್ ಯು ಆಲ್ಸೋ ಬಟ್ ಹೆಂಗಿದೆ ಅಂದ್ರೆ ಇಲಾಖೆ ಭ್ರಷ್ಟಾಚಾರದಲ್ಲಿದೆ ಇಲಾಖೆ ಏನೋ ತಪ್ಪ ಮಾಡ್ತಕ್ಕಂಥದ್ದು ನಿಮಗೆಲ್ಲ ಬಂದ್ರೆ ಯು ಕೆನ್ ಗಿವ್ ಮಿ ಸಜೆಷನ್ ಕಾಲ್ ಮೇರ್ ಆಲ್ ಫ್ರೆಂಡ್ಸ್ ನಾವ್ ಯಾವ ವ್ಯವಸ್ಥೆಯಲ್ಲಿ ಇದ್ದೀವಿ ಯು ಕ್ಯಾನ್ ಆಲ್ವೇಸ್ ಗೈಡ್ ಮಿ ಆಲ್ಸ ಮೇರಿ ಓಪನ್ ಟು ಟೇಕ್ ಎನ ಸಜೆಷನ್ ಫ್ರಾಮ್ ಯು ಆಲ್ ದಸ್ ಅಬ್ಸುಲ್ಯೂಟ್ಲಿ ವಿ ಮೆ ಬೆಕ್ ಟು ಡಿಫರ್ ಆನ್ ಸಡನ್ ಥಿಂಗ್ಸ್ ಡಜ ಮೀನ್ ದಟ್ ವಿರ್ ನಾವೇನು ಒಬ್ರಿಗೊಬ್ಬರು ಏನು ವೈಸಮ್ಯ ಬೆಳೆಸ್ಕೊಳ್ತಕ್ಕಂಥದ್ದು ಏನಿಲ್ಲ ವೆರಿ ಓಪನ್ ಟು ಇಟ್ ಇನಿ ಸಜೆಷನ್ ಎನಿಥಿಂಗ್ ಯು ಕೆನ್ ಕಾಲ್ ಅಪ್ ಸೇ ನಿಮ್ಮ ಇಲಾಖೆ ಈ ರೀತಿ ನಡಿತದೆ ಅಂತ ನೀವು ಯಾವಾಗ ಹೇಳಿದ್ರೆ ಅದಕ್ಕೆ ನಾನು ಗೌರವಿಸ್ತೀನಿ ಆಮ್ ನಾಟ್ ಒಂದು ಟು ಅಪೋಸಿಟ್ ನೀವು ಜನರಾಗಿ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು ಬಿಟ್ರೆ ಆಮ್ ನಾಟ್ ರೈಂಗ್ ಟು ಕ್ವಶನ್ ಯು ವೆದರ್ ವೆದರ್ ಶುಡ್ ಸ್ಪೀಕ್ ಸಚ್ ಥಿಂಗ್ಸ್ ಆರ್ ನಾಟ್ ನೀವ್ ಏನೂ ಹೇಳಿದ ವಿ ವೆಲ್ಕಮ್ ಇಟ್ ಬಿಕಾಸ್ ಇನ್ ಡೆಮೋಕ್ರಸಿ ಎವ್ರಿ ಗುಡಿ ಅವ್ರ ಗಾಟ್ ರೈಟ್ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಈ ಕಾರ್ಮಿಕರ ಮಕ್ಕಳು ಓದಬೇಕು ಕಾರ್ಮಿಕರ ಮಕ್ಕಳು ಕಾರ್ಮಿಕರಾಗಿ ಉಳಿಬಾರ್ದು ಬಟ್ಟೆ ತೋಳೆಯವರ ಮಕ್ಕಳು ಬಟ್ಟೆ ತೊಳೆಯಾಗಿ ಉಳಿಬಾರ್ದು ಪಾತ್ರ ತೋಳಿಯ ಮಕ್ಕಳು ಪಾತ್ರ ತೊಳೆಗೆ ಉಳಿಬಾರ್ದು ಅವರು ಕೂಡ ಅಯ್ಯೆ ಸಾಥ್ಸಾರೆ ಅವ್ರಂಗ್ ಅಯ್ಯೇ ಸಾಕರ ಆಗಲಿ ಅನ್ನೋ ವಿಚಾರದಲ್ಲಿ ನೀವು ಮಾತಾಡಿದ್ದೇ ಈಗ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದೇವೆ ಸದನಕ್ಕೆ ಮಾಡ್ತಕ್ಕಂತ ಉದ್ದೇಶ ಸ್ಪಷ್ಟೀಕರಣ ಕೊಟ್ಟಾಗಿದೆ ಅವ್ರ ಸಜೆಷನ್ ವ್ಯಾಲಿಡ್ ಇದೆ ಏನ್ ಹೇಳ್ತಾ ಇದಾರೆ ಮುಂದೆ ನೀವು ಲೇಬರ್ ಕನ್ಸ್ಟ್ರಕ್ಷನ್ ಲೇಬರ್ಗೆ ನೀವು ಅಂತ ಹೇಳ್ತಾ ಇದ್ರೆ ಖಂಡಿತವಾಗಿ ಮಾಡ್ತೀವಿ ಸರ್